ಮುಂಜಾನೆ. ಮತ್ತೆ ಮತ್ತೆ ಯಾವಾಗ ಉಜ್ತೀರಿ?
ರಾತ್ರಿಗೆ.
ರಾತ್ರಿಗೆ. ಹಲ್ಲಿ ಎದ್ರಿಂದ ಉಜ್ತಾರಿ? ಅದೇನದು?
ಬ್ರಷ್.
ಟೂ ಬ್ರಷ್ ಅಲ್ಲ. ಆಮೇಲೆ ಅದಕ್ಕೆ ಏನ್ ಬೇಕು? ಬ್ರಷ್ ಅಷ್ಟ ಸಾಕ ನಿಮ್ಗೆ? ಹಲ್ ತಿಕ್ಕಕ್ ಬ್ರಷ್ ಅಷ್ಟ ಸಾಕ?
ಮಲಮ್ ಬೇಕು.
ಮತ್ತೇನ್ ಬೇಕು?
ಮಲಮ್ಮು.
ಪೇಸ್ಟ್ ಬೇಕಲ್ಲ, ಟೀ ಏಯ್ ಟೂತ್ ಪೇಸ್ಟ್ ಬೇಕಲ್ಲ, ಅದರಿಂದ ಪೇಸ್ಟ್ ಹಚ್ಕೊಂಡು ಹಲ್ಲನ್ನ ತಿಕ್ತೀರಿ. ಸ್ವಚ್ಛವಾಗಿ ತಿಕ್ಬೇಕಾ ದಿನಾಲ? ಹೆಂಗ್ ತಿಕ್ತೀರಿ? ಹಿಂಗ್ ಮಾಡಿ ತೋರ್ಸ್ರಿ ಹಂಗ. ಹಿಂಗೆಲ್ಲ ತಿಕ್ಬೇಕು. ಹಿಂಗ್ ತಿಕ್ಕಿ ಇಲ್ಲಿ ಒಳಗೆಲ್ಲ ತಿಕ್ಬೇಕು, ಬೇಡ ಈಚೆಗ್ ತಿಕ್ಬೇಕು. ಆಮೇಲೆ ನಾಲ್ಗಿನ ಸ್ವಚ್ಛವಾಗಿ ತಕೋಬೇಕು. ಮುಂಜಾನೆ ಅಷ್ಟನ? ಊಟ ಮಾಡಕಿನ ಮುಂಚೆ ಯಾವಾಗ ತಕೋಬೇಕು ನಾವು ಕೈಯನ್ನ? ಊಟ ಮಾಡಕಿನ ಮುಂಚೆ. ಆಮೇಲೆ ಬೆಳಗ್ಗೆ ಶೌಚಾಲಯಕ್ಕೆ ಹೋಗಿ ಬರ್ತೀರಲ್ಲ ಅವಾಗ. ಆಮೇಲೆ ನೀವು ಮಧ್ಯಾಹ್ನ ಎಲ್ಲ ಆಟ ಆಡ್ತಿರ್ತೀರಿಲ್ಲ, ಹೊರಗಡೆ ಹೋಗಿ ಆಟ ಆಡ್ ಬಂದ್ಮೇಲೆ ಏನ್ ಮಾಡ್ಬೇಕು? ಹಾಗೆ ಉಣ್ಬಾರ್ದು. ಕೈಯನ್ನ ಸ್ವಚ್ಛವಾಗಿ ತಕೋಬೇಕು. ಕೈಯನ್ನ ಸ್ವಚ್ಛ ತಕೋಬೇಕಂದ್ರೆ ಏನೇನ್ ಮಾಡ್ಬೇಕು? ಫಸ್ಟು ಎಲ್ಲಾರು ಕೈ ತ್ಯಾವ ಮಾಡ್ಕೋಬೇಕು. ಕೈ ಮುಂದಿಡಿಮ್ಮ. ಕೈ ತ್ಯಾವ ಮಾಡ್ಕೋಬೇಕು. ಎರಡು ಕೈ ಹಿಡಿಯಪ್ಪ ರೋಹಿತ, ಹಿಂಗಿಡಿ ನೀನ, ಹಿಂಗ್ ಮಾಡ. ಉಜ್ಜು. ನೀರಿಂದ ಕೈಯನ್ನ ಏನ್ ಮಾಡ್ಕೋಬೇಕು? ತೋಸ್ಕೋಬೇಕು. ಹಿಡಿ ಬರಾಕ.
ಕೈ ಬಿಡಪ್ಪ.
ಇದು ಹಂಗತೆ ಕೈ ತೋಸ್ಕೊಂಡಿದ್ಮೇಲೆ ಏನ್ ಮಾಡ್ಬೇಕು?
ಹಿಂಗ ಹಿಂಗ ತಿಕ್ಕಪ್ಪ.
ಹ್ಯಾಂಡ್ ವಾಶ್ ಲಿಕ್ವಿಡ್ ಅಥವಾ ಸೋಪಿಂದ ಕೈಯನ್ನ ಉಜ್ಬೇಕು. ಹಾಡೈತಲ್ಲ, ಗೊತ್ತೈತಾ? ಹೇಳ್ರಿ, ಹಾಡು ಏನೈತದು? ಅಂಗೈಯಿಂದ ಅಂಗೈಗೆ, ಅಂಗೈಯಿಂದ ಅಂಗೈಗೆ, ಅಂಗೈಯಿಂದ ಬೆಂಗೈಗೆ. ಹಿಂಗ್ ಮಾಡ್ಬೇಕು. ಅಂಗೈಯಿಂದ ಅಂಗೈಗೆ, ಅಂಗೈಯಿಂದ ಬೆಂಗೈಗೆ,
ಅಲ್ಲಿ ಮಾಡ್ತಾ ಮಿಸ್ ಮಾಡತ್ತ ನಂಗೆ ಮಾಡ.
ಬೆರಳಿನ ನಡುವೆ, ಬೆರಳಿನ ತುದಿಗೆ, ಹೆಬ್ಬೆರಳಿಗೆ, ಮಣಿಕಟ್ಟಿಗೆ. ಈ ತರ ಎಲ್ಲ ಸೋಪನ್ನ ತಿಕ್ಬೇಕು. ಬೇಷಾಗಿ ತಿಕ್ಕ್ರಿ ಎಲ್ಲಾರು. ಇನ್ನು ನಂದೆಲ್ಲ ಹೆಂಗ್ ಬುರುಗ್ ಬಂದತ್ ನೋಡು. ಈ ತರ ಎಲ್ಲ ಮಾಡ್ಬೇಕು.
ಕೈ ತಿಕ್ಕ್ರಿ ಬೇಷ ಕೈ.
ಅಂಗೈಯಿಂದ ಅಂಗೈ ಎದಕ್ ತಿಕ್ಬೇಕು ಹೇಳ್ರಿ? ಅದು ಒಂದ ಕೈಲ ಹಿಂಗ್ ಮಾಡಿದ್ರ ಹೊಲಸ್ ಹೋಗಂಗಿಲ್ಲ, ಹೌದಲ್ಲ? ಅದಕ್ಕ ಹಿಂಗತೆ ಮಾಡಿದ್ರೆ ಅಷ್ಟು ಕಡೆ ಹಿಂಗ್ ಕೂತಂತ ಹೊಲಸೆಲ್ಲ ಹೋಗುತ್ತೆ. ಆಮೇಲೆ ಬೆನ್ನಲ್ಲಿ ಹೊಲಸಿರ್ತಲ್ಲ ಕೈ ಮೇಲೆ, ಅದಕ್ಕೆ ಈ ತರ ಬೆಂಗೈನ ಈ ತರ ತಿಕ್ಬೇಕು.